Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದಿನ ಸಂಚಿಕೆಯಲ್ಲಿ ಮಹಾನ್ ಸಾಧನೆಗೈದಿರುವ ಒಬ್ಬ ವ್ಯಕ್ತಿಯ ಪರಿಚಯವನ್ನು ನಿಮಗೆ ಈ ಸಂಚಿಕೆಯಲ್ಲಿ ನೀಡುತ್ತಿದ್ದೇನೆ. ಇವರು ನಮ್ಮ ಕನ್ನಡ ನಾಡಿನ ಕನ್ನಡದ ಕಣ್ಮಣಿ ಶ್ರೀಯುತ ಅನಂತ್‌ನಾಗ್. ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟರಲ್ಲಿ ಒಬ್ಬರಾಗಿದ್ದಾರೆ. ಇವರು ನಾಟಕ, ಸಿನಿಮಾ ಹಾಗೂ ದೂರದರ್ಶನ ಕ್ಷೇತ್ರದಲ್ಲಿ ಅಪಾರ ಯಶಸ್ವಿ ಗಳಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ತಮ್ಮ ಅಭಿನಯದಿಂದ ಪ್ರಾರಂಭಿಸಿದವರು ಮಾಲ್ಗುಡಿ ಡೇಸ್, ನಾಗರಹಾವು, ಅರುಣರಾಗ, ತೂಗುವೆ ಕೃಷ್ಣನ, ಹೊಸ ಮನೆ ಅಳಿಯ, ಯಾರಿಗೂ ಹೇಳಬೇಡಿ, ನೆನಪಿನ ದೋಣಿ, ಗಣೇಶ ಸುಬ್ರಹ್ಮಣ್ಯ, ಅನುರಾಗ ಸ್ಪಂದನ, ಗೌರಿ ಗಣೇಶ, ಗಣೇಶನ ಮದುವೆ ಮುಂತಾದ ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿ ಲಕ್ಷಾಂತರ ಅಭಿಮಾನಿಗಳ ಮನಸ್ಸನ್ನು ಗೆದ್ದಿದ್ದಾರೆ. ಇವರು ರಾಜಕೀಯದಲ್ಲಿಯೂ ಸಕ್ರಿಯವಾಗಿ ಅವರನ್ನು ತೊಡಗಿಸಿಕೊಂಡು ಸಂಸದರಾಗಿ ಸೇವೆ ಸಲ್ಲಿಸಿದ್ದಾರೆ. ಅನಂತ್‌ನಾಗ್ ಅವರು ನಿಸ್ವಾರ್ಥ ಸೇವೆಯಲ್ಲಿಯೂ ಸಹ ಮುಂದಿದ್ದಾರೆ. ಶ್ರೀಯುತ ಅನಂತ್‌ನಾಗ್ ರವರ ರಂಗಭೂಮಿ, ಸಿನಿಮಾ, ರಾಜಕೀಯ ರಂಗದಲ್ಲಿಯೂ ಸಹ ಗಣನೀಯ ಸೇವೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ಇವರಿಗೆ ಭಾರತದ ಉನ್ನತ ಪ್ರಶಸ್ತಿಯಾದ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇಡೀ ಕರ್ನಾಟಕದ ಆರು ಕೋಟಿ ಜನ ಈ ಸಂಭ್ರಮವನ್ನು ಸವಿಯೋಣವೇ? ಜೈ ಹಿಂದ್, ಜೈ ಕರ್ನಾಟಕ. ನನ್ನ bannadajagattu YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಮುಂದಿನ ಸಂಚಿಕೆಗಾಗಿ ನೀವು ಕಾಯುತ್ತಾ ಇರಿ. ಕರ್ನಾಟಕದ ಆರು ಕೋಟಿ ಜನರ ಕಣ್ಮಣಿಯಾಗಿರುವ ಶ್ರೀಯುತ ಅನಂತನಾಗ್ರವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡುವ ಕ್ಷಣಗಣನೆಯನ್ನು ನೋಡಿ ಕಣ್ತುಂಬಿಕೊಳ್ಳೋಣವೇ?
Shri Anant Nag, कला, फिल्म, अभिनय।